ನನ್ನ ಮಗ ಸಂಗೀತಗಾರನಾಗಿ ಅವನ ಒಂದು ಕಾರ್ಯಕ್ರಮಕ್ಕೆ ನಾನು ಹೋಗಿ ನಾನು ಒಂದು ಗೆಸ್ಟ್ ಆಗಿದ್ದಿದ್ದು ನನ್ನ ಸಂತಸದ ದಿನ. ನನ್ನ ತಾಯಿ ತೀರ್ಕೊಂಡಾಗ ತುಂಬ ನೋವಾಯಿತು. ನಾನು ಸಂಗೀತನೇ ಆರಿಸ್ಕೋಬೇಕು ಮುಖ್ಯವಾಗಿ ಅಂತ ಅಂದ್ಕೊಂಡಿದ್ದು. ಕೆಲವು ಕೆಲವನ್ನ ನಂಬಿದ್ದು. ಒಂದು ಪ್ರೊಡಕ್ಷನ್ಗೆ ಸಂಗೀತ ಕೊಡೋದು ಅಂತ ಹೇಳಿದ್ರೆ ಸುಳ್ಳು ಹೇಳೋದೇನೆ ಹೆಚ್ಚು ಕಮ್ಮಿ, ಯಾಕೆಂದರೆ ಇಲ್ಲಿರೋದು ಇದೆ ಅಂತ ತೋರಿಸುವಂಥ ವಿಷಯ. ಹಾಗಾಗಿ ನಾನು ಪ್ರತಿನಿತ್ಯ ಸಂಗೀತದ ಮುಖಾಂತರ ಸುಳ್ಳು ಹೇಳ್ತಾ ಇರ್ತೀನಿ. ಸಂಗೀತ, Praveen D Rao. ಯಾವುದನ್ನು ನೆನಪಿಸ್ಕೋತ ಯಾವ್ದು ಮಾಡಬೇಕು ಅಂತಿದ್ದೀವೋ ಅದರಲ್ಲೇ ಪೂರ್ತಿ ಪ್ರಮಾಣ ಮುಳುಗಿ ಹೋಗೋದು. ನಾನು ನಾನು ಇಲ್ಲ ಅನ್ನೋ ಲೆವೆಲ್ಗೆ ಅದರಲ್ಲಿ ಮುಳುಗುವಂಥದ್ದೇ ಸಾಧನೆ. ಶೂನ್ಯ ಅಂದರೆ ಏನೇನಿದೆಯೋ ಎಲ್ಲ ಶೂನ್ಯವೇ. ಬಂದಿದ್ದು ಶೂನ್ಯ, ಹೋಗಿದ್ದು ಶೂನ್ಯ, ಇಲ್ಲೋ ಇಲ್ಲದೆ ಇರೋದು ಶೂನ್ಯ, ಇರೋದು ಶೂನ್ಯ. ಪ್ರೀತಿ ಅಂತ ಹೇಳಿದ್ರೆ ನನಗೆ ಇಷ್ಟಪಡೋ, ನಾನು ಇಷ್ಟಪಡೋವಂಥವ್ರು ಅವ್ರಿಗೇನು ಇಷ್ಟವೋ ಅದು ಮಾಡಬೇಕು ಅನ್ನೋದು ನನ್ನ ಪ್ರೀತಿ. ಯಾಕೆ ನನಗಿಷ್ಟ ಆಗಿರೋದು ನೀವು ಮಾಡಬೇಕು ಅಂತ ಹೇಳೋದು ನನ್ನ ಪ್ರೀತಿ ಅಂತ ಕರೆಯೋದಿಲ್ಲ. ಬಿಟ್ಟು ಕೊಡೋದು, ಒಂದು ಫ್ರೀಡಮ್ ಕೊಡೋವಂಥದ್ದು, ಅವ್ರಿಗೆ ಏನು ಬೇಕೋ ಅಷ್ಟು ಫ್ರೀಡಮ್ ಕೊಡುವಂಥದ್ದು. Freedom is love. I think ಮ್ಯೂಸಿಕ್ಕೇ ಮ್ಯೂಸಿಕ್ಕೇ ಹಿಮಾಲಯ, ಇಡೀ ಜಗತ್ತು. ಯಾಕೆಂದರೆ ಮೊದಲು ನನ್ನ ಹೆಂಡತಿ, ನನ್ನ ಮಗ, ಅವ್ರಿಗೆ ನಾನು ಎಷ್ಟು ಸಮಯ ಕೊಡಬೇಕು ಅದು ಕೊಡ್ತಿಲ್ಲ. ನನ್ನ ಸ್ನೇಹಿತರು ಅವ್ರಿಗೆ ಎಷ್ಟು ಸಮಯ ಕೊಡಬೇಕು ನಾನು ಕೊಡ್ತಿಲ್ಲ. ನನ್ನ ತಂದೆ ತಾಯಿ ಎಲ್ರಿಗೂ. ಏನು ಯಾವುದೋ ಒಂದು ಚಿಕ್ಕ ಚಾಕ್ಲೇಟ್ ಇರಬೇಕು, ಭಗವಂತ ಎಲ್ಲ ಕೊಟ್ಟಿದ್ದಾನೆ. ಸ್ನೇಹಿತರು. ಸಾಹಿತ್ಯ ಅಂದರೆ ಮೂಲಾಧಾರ, ಬೆನ್ನೆಲುಬು. ಪ್ರಾಮಾಣಿಕವಾಗಿರ್ಬೇಕು ಅಂತ ಭಾಳ ಕಷ್ಟ ಇದೆ ಹೇಳೋಂಥದ್ದು. ಅವಶ್ಯಕ ಆದರೆ ಅವಶ್ಯಕತೆ ಇಲ್ಲ. ಸ್ವಾಮಿ ಪುರುಷೋತ್ತಮಾನಂದಜಿ. ಗುರು ತೋರಿಸಿದ ಜಾಗ ಗುರಿ. ಬಿಸಿಬೇಳೆ ಬಾತ್. ರೂಪದರ್ಶಿ ಅಂತ ಕೆ ವಿ ಅಯ್ಯರವರ ಒಂದು ನಾವೆಲ್, ಅದು ನನ್ನ ಕನ್ನಡದಲ್ಲಿ ನಾನು ಓದಂಥ ಮೊದಲನೇ ನಾವೆಲ್. ಇಡೀ ಜಗತ್ತಿನ ಸಂತೋಷವಾಗಿಡ್ರಪ್ಪ, ಸುಳ್ಳು ಹೇಳೋರು ಕದೀಮರೆಲ್ಲ ಇಲ್ಲದೇ ಇರಲಿ. ನಾನು ಸಂಗೀತದಲ್ಲಿ ನಾನು ಕೊನೆ ಉಸಿರಿರೋವರೆಗೂ ಸಂಗೀತದಲ್ಲಿರೋ ಹಾಗಾಗಲಿ ಅಂತ.